ಹಸಿರು ಕಲರ್ ಬಟ್ಟೆ ತೊಗೊಳ್ಳಿ. ಬಟ್ಟೆ ತೊಗೊಂಬಿಟ್ಟು ಅದಕ್ಕೆ ಒಂದು 11 ಲವಂಗ ತೊಗೊಳ್ಳಿ. 11 ಲವಂಗ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಪುಡಿ ಮಾಡಿ, ಲವಂಗನ ಪುಡಿ ಮಾಡಿಬಿಟ್ಟು ಅದಕ್ಕೆ ಪಚ್ಚ ಕರ್ಪೂರ ಸ್ವಲ್ಪ ಸೇರಿಸ್ಬಿಟ್ಟು ಆ ಬಟ್ಟೆನ ಮಡಚ್ಬೇಕು, ಸುತ್ತಬೇಕು ಹಿಂಗೆ. ಅದು ಯಾವ ದಾರ ಸುತ್ತಬೇಕಂದ್ರೆ ಕೆಂಪು ದಾರ ತೊಗೋಬೇಕು, ಬೇರೆ ಯಾವ ದಾರ ತೊಗೋಬಾರ್ದು. ಆ ಕೆಂಪು ದಾರ ತೊಗೊಂಡು ಅದಕ್ಕೆ 11 ಸುತ್ತು ಹಾಕಬೇಕು. ಆ ಗಂಟಿಗೆ ಚಿಕ್ಕದಾಗಿ ಇಷ್ಟೇ ಇರ್ಬೇಕು ಗಂಟು ಅದು. ಈ ಸುತ್ತಬಿಟ್ಟು ಅದು ಯಾವಾಗಲೂ ನಿಮ್ಮ ಮುಂದ್ಗಡೆ ಜೋಬಲ್ಲಿ ಇಟ್ಕೊಳ್ಳಿ. ಏನು ನಿಮಗೆ ಅದಿದ್ರೂ ಅಡಚಣೆ ಇದ್ರೂ, ಗಾಳಿಗಳು ಇದ್ರೂ, ಮತ್ತು ಎಲ್ಲರೂ ನೀವು ದರ್ಶನ ಮಾಡೋಕೆ ಹೋದ್ರೆ ಆಕ್ಸಿಡೆಂಟ್ ಮಾಡೋದಾಯಿತು, ಯಾವ್ದು ಮಾಡೋದಾಯಿತು, ಎಲ್ಲನೂ ಸ್ಟಾಪ್ ಆಗುತ್ತೆ. ಆ ಗಾಳಿ ನಿಮ್ಮ ಮೈ ಮೇಲೆ ಇರಲ್ಲ, ಅದಕ್ಕೆ ಆ ಸ್ಮೆಲ್ಲಿಗೆ ಅದಕ್ಕೆ ಇರೋದಿಲ್ಲ, ಓಡೋಗ್ಬಿಡುತ್ತೆ. ಇದನ್ನು ಯಾವಾಗಲೂ ಪ್ರತಿಯೊಬ್ಬರು ಮಾಡ್ಕೋಬೋದು, ಅವರಂತಲ್ಲ ಎಲ್ಲರೂ ಮಾಡ್ಕೋಬೋದು. ಅಂದರೆ ಮುಂದೆ ಇರಬೇಕು, ಜೋಬಲ್ಲಿ ಮುಂದ್ಗಡೆ ಇರಬೇಕು ಅದು ಅಷ್ಟೇ. ಇದನ್ನು ಮಾಡಿಕೊಂಡ್ರೆ ಅನುಕೂಲ ಅವ್ರಿಗೆ, ಯಾವುದೋ ಗಾಳಿಗಳು ಮುಂದೆ ಬರಲ್ಲ, ಟಚ್ ಮಾಡಲ್ಲ, ಇದ್ರೂ ಓಡೋಗ್ಬಿಡುತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಮೇಡಮ್, ಈಗ ಕೆಲವೊಂದು ಸರಿ ದೇವಸ್ಥಾನಗಳಿಗೆ ಒಂದು ಟೀಮ್ ಹೋಗ್ತಾರೆ, ಒಂದು TT ಗಾಡಿಗಳು ಮಾಡಿಕೊಂಡು ಇಲ್ಲ ಬಸ್ಗಳು ಮಾಡಿಕೊಂಡು ಟ್ರಾವೆಲ್ಸ್ಗಳಲ್ಲಿ ಒಂದು ದೇವಸ್ಥಾನ ದರ್ಶನಕ್ಕೆ ಹೋಗ್ತಾ ಇರ್ತಾರೆ. ಸ್ಪೆಷಲಿ ಈಗ shabarimale ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಹೋಗ್ತಾರೆ. ಈ ಥರದ್ದು ಇನ್ನೂ ಬೇರೆ ಜಾಗಗಳಿಗೆಲ್ಲ ಹೋಗ್ತಾ ಇರ್ತಾರೆ. om shakti ಈ ಥರದ್ದು ಗ್ರೂಪಲ್ಲಿ ಹೋಗೋಂಥವು ಸಾಕಷ್ಟು ಸರಿ ಅಂಥ ಕೇಸುಗಳು ಆಕ್ಸಿಡೆಂಟ್ ಆಗಿದ್ದಾವೆ, ಅಲ್ಲೆಲ್ಲೋ ಹೋಗಿ ಅವ್ರಿಗೆ ಡ್ಯಾಮೇಜ್ ಆಗಿರೋದು, ಇವು ತೊಂದರೆಗಳು ಅನುಭವಿಸಿದ್ದಾರೆ. ಈಗ ಶಬರಿಮಲೆನಲ್ಲೇ ಹೋದ ಸರಿನೇ ಸಾಕಷ್ಟು ಕೇಸುಗಳು ಬಂದವು. ಅಲ್ಲೇನೆ ಸರ್ಕಾರ ಕೂಡ ಇಲ್ಲಿ ಬರಬೇಡಿ ಅಂತೇಳಿ ಬ್ಯಾನ್ ಮಾಡಿದ್ದೀವಿ ಅಂತ ಹೋದ ವರ್ಷನೇ ಹೇಳಿದರು. ಅಂದರೆ ಅಷ್ಟು ಸಾವುಗಳು ಒಂದು ದೇವ್ರ ಸನ್ನಿಧಾನಕ್ಕೆ ಹೋಗ್ಬೇಕಾದ್ರೆ, ದರ್ಶನಕ್ಕೆ ಹೋಗ್ಬೇಕಾದ್ರೆ ಯಾಕೆ ಆಗ್ತವೆ, ಈ ಒಂದು ಪ್ರಶ್ನೆ ಹುಟ್ಟುತ್ತೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಸರ್, ಅದು ಬಂದು ಅವರಿಗೆಲ್ಲ ಒಂದು ಗಾಳಿಗಳು ಇರ್ತವೆ. ಬಟ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಯ್ತು, om shakti ಮಾಲೆ ಹಾಕಿದ್ರಾಯ್ತು, ಬೇರೆ ಒಂದು ಮಾಲೆ ಹಾಕಿದ್ರಾಯ್ತು, ಏನಿದ್ರು ದುಷ್ಟಶಕ್ತಿಲಿ ಹೋಗ್ಬಿಡುತ್ತೆ ಅನ್ನೋದು ದೇವ್ರ ಮೇಲೆ ಇರೋ ನಂಬಿಕೆಯಿಂದ ಹಾಕ್ತಾರೆ ಸರ್. ಅಲ್ಲಿ ಹೋದ್ರೆ ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಹಾಕ್ತಾರೆ, ಅವ್ರದ್ದೇನು ತಪ್ಪಿಲ್ಲ ಅದು. ಬಟ್ ಅವರು ಹಾಕಿದಾಗ ಗಾಳಿಗಳು ಅವ್ರ ಮೈಯಲ್ಲೇ ಇರುತ್ತೆ, ಅದು ಎಲ್ಲಿ ಹೋಗಿರಲ್ಲ, ಅವ್ರ ಮೈ ಮೇಲೆ ಇರುತ್ತೆ. ಎಲ್ಲಿ ಹೋದರೂ ಈಗ ಒಂದು ಗಾಳಿ ಇದೆ ಅಂತ ತಿಳ್ಕೊಳ್ಳಿ, ಒಂದು ಬಸ್ಸಲ್ಲಿ ಒಂದು 40 ಜನ ಇರ್ತಾರಂತೆ, ಅದರಲ್ಲಿ ಒಂದು ಇಬ್ಬರಿಗೆ ಒಂದು ಗಾಳಿಗಳು ಇರ್ತವೆ. ಇವರು ಹೋಗ್ತಾ ಇರ್ತಾರೆ, ಆ ಗಾಳಿಗೆ ಇಷ್ಟ ಇರಲ್ಲ ಅಲ್ಲಿ ಹೋಗೋಕ್ಕೆ. ಅಲ್ಲಿ ಹೋದರೆ ನಾನು ಹೆಂಗೋ ಅಮ್ಮ ತೆಗೆದುಬಿಡ್ತಾರೆ ನನ್ನ, ಆ ಜಾಗಕ್ಕೆ ಹೋದ್ರೆ ನಾನು ಇವ್ರು ಬಿಟ್ಟು ಹೋಗಬೇಕು ಅಂತ ಇರುತ್ತೆ. ಏನು ಮಾಡೋಣ, ಇವಾಗ ಆಕ್ಸಿಡೆಂಟ್ ಮಾಡಿದರೆ ದೇವಸ್ಥಾನಕ್ಕೆ ಹೋಗಲ್ಲ ಇವರು, ಅರ್ಧಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾರೆ.
ಓಕೆ.
ಅವಾಗ ನಾನು ಇಲ್ಲೇ ಜೊತೆಲಿ ಇರ್ತೀನಲ್ಲ ಅಂದ್ಬಿಟ್ಟು ಅದು ಒಂದು ಮಾಡೋ ಕೆಲಸ 40 ಜನಕ್ಕೆ ಏಟಾಗುತ್ತೆ.
ಸೊ ಅದರಲ್ಲಿ 40 ಜನದಲ್ಲಿ ಯಾರೋ ಒಬ್ಬರಿಗೆ ಎಫೆಕ್ಟ್ ಆತ್ಮಕ್ಕೆ ತೊಂದರೆ ಇದ್ದರೆ ಅದು ಎಲ್ಲರಿಗೂ ಸೇರಿ ಡ್ಯಾಮೇಜ್ ಮಾಡುತ್ತೆ.
ಹೌದು, ಎಲ್ಲರಿಗೂ ಸೇರಾಗುತ್ತೆ. ಹಂಗಾಗಿ ಅವರು ದೇವಸ್ಥಾನಕ್ಕೆ ಹೋಗಿ ಮುಟ್ಟೋಕ್ಕಾಗಲ್ಲ, ಸೀದಾ ಹಾಸ್ಪಿಟ್ಲಿಗೆ ಹೋಗ್ತಾರೆ ಎಲ್ಲರೂ, ಸೀದಾ ಮನೆಗೆ ಬರ್ತಾರೆ, ಮತ್ತು ದೇವಸ್ಥಾನಕ್ಕೆ ಹೋಗಲ್ಲ ಅವರು. ಹಾಗಾಗಿ ಏನಾಗುತ್ತೆ ಅದು ಅವ್ರ ಮೈ ಮೇಲೆ ಉಳ್ಕೊಂಬಿಡುತ್ತೆ. ಅದಂಗೆ ನಾನು ಹೆಂಗೆ ನೋಡಿದೆ ಅಂದರೆ, ನಿನ್ನೆ ಒಂದು ಜಮೀನು ನೋಡ್ಲಿಕ್ಕೆ ಹೋಗಿದ್ದೆ ಸರ್. ಒಂದು ಜಮೀನು ನೋಡಬೇಕಿತ್ತು, ಅಲ್ಲಿಗೆ ಹೋಗಿದ್ದೆ. ಒಂದು ಅಲ್ಲಿ ಹೋದಾಗೆ ಒಂದು ಅಯ್ಯಪ್ಪ ಸ್ವಾಮಿ ಮೇಳ ಹಾಕಿದ್ದಾರೆ, ಒಂದು 4 ಜನ ಇದ್ದರು. ಅದು ಅವರು ಮೇಂಟೆನೆನ್ಸ್ ಇದೆ ಅವ್ರದ್ದು, ಇದೆ ಬೆಂಗಳೂರು ಒಳಗಡೆನೆ. ಅವ್ರು ನೋಡ್ಕೊತಾ ಇದ್ರು. ಅವರು ನಾನು ಹೋದ ತಕ್ಷಣ ನನಗೆ ತೋರಿಸಿದ್ರು, ಎಲ್ಲ ಜಾಗ ತೋರಿಸಿದ್ರು, ಇಲ್ಲೆಲ್ಲ ಅಂತ. ನಾನೆಲ್ಲ ಚೆಕ್ ಮಾಡಿದೆ, ಮಾಡಿ ಎಲ್ಲನೂ ಅಲ್ಲಿ ಇದೇ ಜಾಗದಲ್ಲಿ ಇದೆ ನಾನು ಟಿಕ್ ಮಾಡಿಬಿಟ್ಟು ಬಂದೆ. ಮಾಡಿ ಬಂದಮೇಲೆ ಅವ್ರು ಅಂದರು, ಅಮ್ಮ ನಮ್ಗೆ ಸ್ವಲ್ಪ ನೋಡಬೇಕು ಅಂದರು. ಯಾಕಪ್ಪ ಏನಾಗಿದೆ ಅಂದೆ. ಇಲ್ಲ ನಮಗೆ ಯಾಕೋ ಸ್ವಲ್ಪ ತೊಂದರೆಗಳಾಗ್ತಾ ಇದೆ ಅನ್ನಿಸ್ತಾ ಇದೆ, ನೀವು ಹೆಂಗೂ ಬಂದಿರಲ್ಲ, ನಮ್ಗೆ ಸ್ವಲ್ಪ ನೋಡಿಬಿಡಿ ಅಂದರು. ನನ್ನ ಹತ್ರ ಹೇಳಾದ್ಮೇಲೆ ನಾನು ನೋಡಬೇಕೆ ಬೇಡ ಅಂತ ಅಲ್ಲಿ ಓನರ್ ಅವ್ರು ಇದ್ರಲ್ಲ, ಅವ್ರು ಕೇಳಬೇಕು, ಅವ್ರನ್ನ ಕೇಳಪ್ಪ ನೋಡೋದ್ರೆ ನಾನು ನೋಡ್ತೀನಿ, ನನಗೇನಿಲ್ಲ ಅಂತಂದೆ. ಅವರು ಹೋಗಿ ಹೇಳಿದರು, ಅಮ್ಮ ಈ ಥರ ಇದೆ ನನಗೆ ಸ್ವಲ್ಪ ನೋಡಬೇಕು, ನೋಡಿ ನೋಡಿ ಅಂತ ಅವರು ಅಂದರು. ಆಯ್ತು ಅಂತ ನಾನು ನೋಡಿದಾಗ ಆಮೇಲೆ ಅಲ್ಲೇ ಕುಂದಿಸ್ಬಿಟ್ಟು ನೋಡಿದಾಗ 4 ಜನಕ್ಕೆ devva ಇತ್ತು.
ಇದಂಗೆ ಮೇಡಮ್, ಈಗ ಮಾಲೆ ಹಾಕಿದ್ಮೇಲೆ ಏನೂ ಇರಬಾರ್ದಲ್ಲ, ಮೈಯೆಲ್ಲ ಶುದ್ಧಿ ಇರ್ತದಲ್ಲ. ಆಲ್ರೆಡಿ ಮಾಲೆ ಧರಿಸಿದ ಮೇಲೆ ಅವ್ರಿಗೆ ದೈವದ ಒಂದು ರಕ್ಷಣೆ ಇರಬೇಕಲ್ಲ.
ಅದು ಇರ್ಬೇಕು ಸರ್, ಅದು ಹಾಕಿದ ತಕ್ಷಣ ಬಿಟ್ಟು ಮೈ ಬಿಟ್ಟು ಹೋಗ್ಬೇಕದು.
ಹೌದು,
ಆದರೆ ಇವಾಗಿನಿರೋ ದೆವ್ವಗಳು ನೀನು ಏನು ಹಾಕಿದ್ರು ನಾನು ನೀನು ಬಿಡಲ್ಲ ಅಂದ್ಬಿಟ್ಟು ಮೈ ಮೇಲೆ ಇದೆ ಅಷ್ಟು ಸ್ಟ್ರಾಂಗಾಗಿ, ನೀನು ಏನು ಹಾಕಿದ್ರೆ ಹಾಕು, ನಾನು ನಿನ್ನ ಮೈ ಬಿಟ್ಟು ಹೋಗಲ್ಲ ಅಂದ್ಬಿಟ್ಟು ಆವಾಗ ಮೈ ಮೇಲೆ ಇದೆ ಅದು.
ಅವು ಸ್ಟ್ರಾಂಗ್ ಆಗಿದ್ದಾವೆ. ಹ್ಮ್
ನನಗೆ ಶಾಕು, ಹೆಂಗಿದ್ರೆ ನಾನು ಮುಂಚೆ ಎಲ್ಲ ಕೇಸ್ಗಳು ನೋಡಿದಾಗ ಈ ಒಂದು ಮಾಲೆ ಹಾಕಿದಾಗ ಅದು ಸಪ್ರೇಟಾಗಿ ಇರೋದು, ಅವರೆಲ್ಲ ಮುಗಿಸ್ಕೊಂಬಂದ್ಮೇಲೆ ಅದು ಬಿಡಿ, ಅದು ಆಮೇಲೆ ಅವ್ರು ಬರೋದು ಹೋಗೋದು ಆಮೇಲೆ ಬಿಟ್ಟಿದ್ದು. ಇವಾಗ ಹಂಗಿಲ್ಲ, ನೀನೇನು ಹಾಕಿದ್ರು ಹಾಕು, ನಾನು ಮೈ ಮೇಲೆ ಇರ್ತೀನಿ, ನೀನು ಬಿಟ್ಟು ಹೋಗಲ್ಲ. ಅದರಲ್ಲಿ ಬೇರೆ ಅದು 3-4 ಜನದಲ್ಲಿ ಒಬ್ರಿಗೆ ಮೋಹಿನಿ. ನಾನು ಕೇಳಿದೆ, ನಿನ್ನ ಮೈ ಮೋಹಿನಿ ಇದೆಯಲ್ಲಪ್ಪ ಅಂದೆ. ಹಾಂ ಹೌದಮ್ಮ ಅಂತ. ಮತ್ತು ನಿನ್ಗೆ ಮದುವೆ ಆಗಿದೆ ಅಂತ ಕೇಳಿದೆ. ಇಲ್ಲ ಮದುವೆ ಆಗಿಲ್ಲ ಅಂತ. ಎಷ್ಟು ವಯಸ್ಸು ಅಂದರೆ 34 ವರ್ಷ ಅಂತಂದರು. ಸರಿಪ್ಪ ಮೋಹಿನಿ ಇದೆ ನಿನಗೆ, ನಾನು ಇಲ್ಲಿ ನಿನಗೆಲ್ಲ ನಾನು ಸರಿ ಮಾಡಿಬಿಟ್ಟು ಹೋಗ್ತೀನಿ, ನೀನು ಅಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ನೀನು ಆ ಮೋಹಿನಿ ತಗೋಬೇಕಾಗುತ್ತೆ, ಅದೇ ಬಾಳೆಹಣ್ಣು ಪ್ರಯೋಗ ಮಾಡಬೇಕು ಅಂತ ಹೇಳಿದೆ. ಆಯ್ತಮ್ಮ, ಇದು ನಮ್ಮದು ಅಯ್ಯಪ್ಪ ಸ್ವಾಮಿಗೆ ಹೋಗೋದಿದೆ, ಎಲ್ಲ ಮುಗಿಸ್ಕೊಂಡು ಬರ್ತೀವಿ ಅಂದರು. ಎಲ್ಲ ಮುಗಿಸ್ಕೊಂಡು ಬನ್ನಿ, ನಾನು ಮತ್ತೊಂದು ಸರಿ ಎಲ್ಲ ಚೆಕ್ ಮಾಡಿ ಅವ್ರಿಗೆ ಅಲ್ಲೇ ದಾರ ಹಾಕಿ ಏನೇನು ಮಾಡಬೇಕೆಲ್ಲ ಮಾಡಿಬಿಟ್ಟು ಬಂದೆ ಸರ್. ಬರುವಾಗ ಅವಾಗಲೇ ಸೆಕೆಂಡಲ್ಲಿ ದಾರ ಹಾಕಿದ ತಕ್ಷಣ ಚೆನ್ನಾಗಾಗ್ಬಿಟ್ರು ಅವರೆಲ್ಲ, 4 ಜನ ಚೆನ್ನಾಗಾಗ್ಬಿಟ್ರು.
ಅಲ್ಲೇ
ಅವಾಗ ಒಂಥರ ಮೈ ಭಾರ, ಒಂಥರ ಕಣ್ಣು ಮುಚ್ಚಿದ್ರೆ ಕತ್ಲು ಕತ್ಲು ಥರ ಕಾಣಿಸ್ತಾ ಇತ್ತು, ಒಂಥರ ತಲೆಯೆಲ್ಲ ಭಾರ, ಏನೇನೋ ಹಿಂಗೆ ಹಿಂಗೆ ಅಲ್ಲಾಡ್ತಾ ಇದ್ರು ಅವರು. ದಾರ ಹಾಕಿದ ತಕ್ಷಣ ಸ್ಟಡಿ ಆಗ್ಬಿಟ್ರು. ಸ್ಟಡಿ ಆಗಿಬಿಟ್ಟು ಚೆನ್ನಾಗಾದ್ರು ಅವರು. ವೀಡಿಯೋ ಸತ ಇದೆ ಅವ್ರದ್ದು, ಚೆನ್ನಾಗಾದರು. ಮತ್ತು ಅವ್ರಿಗೆ ಮೋಹಿನಿದವ್ರು ಕೇಳಿದೆ, ಮೋಹಿನಿದವ್ರಿಗೆ ಪರವಾಗಿಲ್ಲಮ್ಮ ಚೆನ್ನಾಗಿದೆ ಅಂದರು. ನೀನು ನೋಡಪ್ಪ, ನಿನಗೆ ಇವರು 3 ಜನ ಓಕೆ, ನೀನು ಕಂಪಲ್ಸರಿ ಬರಲೇಬೇಕಲ್ಲಿ ಅಂತ ಹೇಳ್ಬಿಟ್ಟು ಬಂದೆ. ಆಯಿತು ಅಂತ ಹೇಳಿದ್ದಾರೆ. ಈ ಥರ ಇರ್ತಾವೆ ಸರ್ ಗಾಳಿಗಳು.
ಅಲ್ಲ, ಈಗ ದೇವಸ್ಥಾನದಲ್ಲಿ ಪಕ್ಕ ಒಂದು ದೈವದ್ದೇ ಒಂದು ಸನ್ನಿಧಾನದಲ್ಲಿ ದೈವದ್ದೇ ಭಜನೆಗಳು ಮಾಡ್ಕೊತಾರೆ, ಕುಂಕುಮನ ಇಲ್ಲ ಬಟ್ಟೆಗಳು ಕಂಪ್ಲೀಟ್ ಶುದ್ಧವಾಗಿದ್ದಾಗೂ ಇವು ಬಿಡ್ತಾ ಇಲ್ಲ ಅಂದರೆ ಮತ್ತೆ ಇದೇನು ಆಟೋಮೆಟಿಕ್ ಬಂದಿರುವ ಪ್ರಯೋಗ ಆಗಿರೋವ ಎಲ್ಲವಕ್ಕೂ ಪ್ರಯೋಗನೇ ಆಗಕ್ಕಾಗುತ್ತೆ ಎಲ್ಲರ ಮೇಲೇನು?
ಎಲ್ಲರ ಮೇಲೆ ಪ್ರಯೋಗ ಆಗಲ್ಲ ಸರ್. ಒಂದು ಅರ್ಧ ಬಂದು ಇವೇ ಬಂದು ಸೇರ್ಕೊಂಡಿರ್ತವೆ, ಇನ್ನೊಂದು ಅರ್ಧ ಪ್ರಯೋಗದಿಂದ ಕಳಿಸಿರ್ತಾರೆ. ಇವಾಗ ಅಯ್ಯಪ್ಪ ಸ್ವಾಮಿ ಮೇಲೆ ಇದ್ದವ್ರಿಗೆ ಇಬ್ರಿಗೆ ಮಾತ್ರ ಪ್ರಯೋಗ ಆಗಿತ್ತು, ಇನ್ನು ಒಂದು ಮೋಹಿನಿ ಪ್ರಯೋಗ ಆಗಿರಲಿಲ್ಲ. ಇನ್ನೊಬ್ಬರಿಗೆ ಅವ್ರಿಗೆ ತುಂಬ ಅಂದರೆ ಅವ್ರಿಗೆ ಒಂದು ಅರ್ಧ ದೇವ್ರ ಥರ ಇತ್ತು, ಒಂದು ಅರ್ಧ devva ಥರ ಇತ್ತು.
ವಿಚಿತ್ರ.
ಅದು ಬಂದು ನಾನು ಚೆಕ್ ಮಾಡಿದೆ, ನಿಮ್ಮ ಮನೆ ದೇವ್ರು ಯಾವುದಂತ ಕೇಳಿದೆ. ನಮ್ಮ ಮನೆ ದೇವರು ಮೈಲಾರ ಲಿಂಗೇಶ್ವರ ಅಂದರು.
ಮೈಲಾರಲಿಂಗೇಶ್ವರ.
ಸರಿ, ಹಂಗಾದರೆ ನಿಮ್ಮದು ಇದು ಬಂದು ಮುನೀಶ್ವರ ಬರ್ತಾ ಇದೆಯಲ್ಲ ಅಂತಂದೆ. ಇಲ್ಲ, ನಾವು ಮುನೀಶ್ವರ ಪೂಜೆನೇ ಮಾಡಲ್ಲ ಅಂತಂದರು. ಪೂಜೆನೇ ಮಾಡಲ್ವಾ? ಆದರೆ ಮಾಟ ಮಂತ್ರದಿಂದ ಮುನೀಶ್ವರನೇ ಕಳಿಸ್ಕೊಟ್ಟಿದ್ದಾರೆ, ಮಾಡ್ಬೋದು, ಕಳಿಸ್ಕೊಟ್ಟಿದ್ದಾರೆ.
ಸೊ ಹಿಂಗೂ ಮಾಡ್ಬೋದಾ? ಓಕೆ, ದೈವಗಳನ್ನೇ ಕಳಿಸ್ಬೋದು.
ಹಂಗಾಗಿ ಇವಾಗ ಅದನ್ನು ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ, ಯಾಕಂದರೆ ದೇವ್ರ ಶಕ್ತಿ ನಾವು ಆಟ ಆಡೋಕ್ಕಾಗಲ್ಲ ಅವ್ರ ಹತ್ರ. ಹಾಗಾಗಿ ನಾನು ಹೇಳ್ತೀನಿ, 5 ವಾರ ಯಾವ ಥರ ಮುನೀಶ್ವರಿಗೆ ಹೋಗಿ ಪೂಜೆ ಮಾಡಿ ಯಾವ ಥರ ತೆಗಿಬೇಕು, ಅವರು ಸ್ವಲ್ಪ ದೂರ ಸರಿದ ಮೇಲೆ ಈ ಗಾಳಿ ನಾವು ಓಡಿಸ್ತೀವಿ. ಆ ಥರ ಎಲ್ಲ ಇದೆ ಸರ್. ವಿಚಿತ್ರ ವಿಚಿತ್ರ ಕಲ್ತ್ಬಿಟ್ಟಿದ್ದಾರೆ ಈಗ, ಏನು ಬುಕ್ಕುಗಳು ಸಿಕ್ಬಿಟ್ಟಿದ್ದಾವೆ, ಅವ್ರ ಪ್ರಯೋಗಗಳು ಮಾಡಿ ಮಾಡಿ ಕಳಿಸ್ತಾ ಇರ್ತಾರೆ. ಏನು ಮಾಡೋಕ್ಕಾಗ್ತದೆ ಸರ್, ನಾವು ಕಷ್ಟಪಟ್ಟು ಹುಡುಕಿ ಹುಡುಕಿ ತೆಗಿಬೇಕಾಗಿತ್ತು.
ಸೊ ಒಂದೇ ಸರಿಗೆ ಇವು ಕ್ಲಿಯರ್ ಆಗ್ತಾವ, ಇಲ್ಲ ಇವುಗಳಿಗೂ ಸುಮಾರು ಟೈಮ್ ತಗೋತೀರಾ ನೀವು ಕ್ಲಿಯರ್
ನೋಡಿ ಸರ್, ಯಾವುದಾದ್ರೂ ಒಂದೇ ಸರಿ ತೆಗಿಬೋದು. ಹೋಗ್ಬೇಕಾದ್ರೆ ಅದು ಏನು ಮಾಡ್ತೇವೆ, ಏನೋ ಒಂದು ಕೈ ಕಾಲು ಡ್ಯಾಮೇಜ್ ಮಾಡಿಬಿಟ್ಟು ಹೊರ್ಟೋಗುತ್ತೆ, ಮತ್ತು ಇನ್ನೊಂದು ಜೀವನ ತಗೊಂಡು ಹೊರ್ಟೋಗುತ್ತೆ.
ವೇಟ್ ಮಾಡೋದು?
ಹಂಗಾಗಿ ನಾನು ಫಸ್ಟ್ ಮಾಡ್ತಾಯಿದ್ದೆ ಈ ಥರ ಎಲ್ಲ, ಒಂದೇ ಸರಿ ತೆಗೆದು ಬಿಸಾಕ್ಬಿಡ್ತಿದ್ದೆ. ಆವಾಗ ಒಂದು 2-3 ಜನ ಜೀವ ಹೊರ್ಟೋಯ್ತು. ಹಾಗೆ ನಾನು ಹೇಳ್ತಾ ಅಮ್ಮನ ಕೇಳಿದಾಗ, ಇಲ್ಲಮ್ಮ ನೀವು ಒಂದೇ ಸರಿ ತೆಗಿಬಾರ್ದು, ತೆಗೆದ್ರೆ ಇದೇ ಥರ ಆಗುತ್ತೆ, ಅದು ಹೋಗ್ಬೇಕಾದ್ರೆ ಅದು ಭಾಳ ಸಿಟ್ಟಲ್ಲಿರುತ್ತೆ, ನಾನು ಹೊರಗಡೆ ಕಳಿಸ್ತಾ ಇದ್ದಾರೆ ಅಂದ್ಬಿಟ್ಟು. ಅವಂಗಾಗಿ ಅದ್ರ ಪವರ್ ಕಡಿಮೆ ಮಾಡು, ಫಸ್ಟ್ ಪವರ್ ಕಡಿಮೆ ಮಾಡು. ಅದನ್ನ ಪವರ್ ಕಡಿಮೆ ಮಾಡಿದ್ರೆ ಅದ್ರ ಆಟ ನಡೆಯಲ್ಲ, ಸೈಲೆಂಟಾಗಿರುತ್ತೆ. ಆವಾಗ ನೀನು ಎರಡನೇ ಸರಿ ಫಸ್ಟ್ ತಡೆ ಎರಡನೇ ತಡೆ ಪವರ್ ಕಟ್ ಮಾಡ್ತೀನಿ, ಮೂರನೇ ತಡೆ ಕಿತ್ತು ಬಿಸಾಕ್ತೀನಿ. ಅದಕ್ಕೆ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಮೂರನೇ ತಡೆ ಅಂತ ಹೇಳ್ತೀನಿ. ಇಲ್ಲಾಂದರೆ ಅವ್ರಿಗೆ ಕೈ ಕಾಲು ಡೊಂಕು ಮಾಡಿಬಿಡುತ್ತೆ, ಹಾಗೆ ಆಗುತ್ತೆ, ತಿರ್ಸ್ಬಿಡುತ್ತೆ.
ಡ್ಯಾಮೇಜ್.
ಹೋಗ್ಬೇಕಾದ್ರೆ ತಿರುಗ್ಬಿಟ್ಟು ಹೊರ್ಟೋಗುತ್ತೆ. ನೀನು ಹೋಗ್ತಾ ಇದ್ದೀನಿ, ನಿನಗೇನೋ ಒಂದು ಮಾಡಿಬಿಟ್ಟು ಹೋಗ್ತೀನಿ ನಾನು ಅಂತೇಳಿ ಮಾಡುತ್ತೆ. ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ಇವಾಗ 3 ತಡೆಗೆ ಹೇಳ್ತಾ ಇದ್ದೀನಿ.
ಓಕೆ, ಈಗ ನೀವು ಹೇಳಿದ್ರಿ ಒಂದು ಉದಾಹರಣೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದು ಈ ಥರ ಆಗಿತ್ತು ಅಂತ. ಬಟ್ ಅವರು ಮಾಲೆ ಹಾಕಿ ಏನಾದರೂ shabarimale ಗೆ ಹೋಗಿ ಅಲ್ಲಿ ದೈವದ ಒಂದು ದರ್ಶನ ಮಾಡ್ಕೊಂಡು ಏನಾದರೂ ವಾಪಸ್ ಬಂದಿದ್ರೆ ಸರಿ ಹೋಗ್ತಾ ಇತ್ತಾ, ಇಲ್ಲ ಮಾಲೆದು ಆ ಒಂದು ಶಕ್ತಿ ಸಿಗ್ತಾ ಇತ್ತಾ, ಇಲ್ಲ ಮಾಲೆದೇ ವೇಸ್ಟಾ ಕಂಪ್ಲೀಟ್ ಅವರು?
ಇಲ್ಲ ಸರ್, ಮಾಡಿದ ವೇಸ್ಟ್ ಆಗೋದಿಲ್ಲ. ಸ್ವಾಮಿನ ಹೋಗಿ ದರ್ಶನ ಮಾಡಿಬಿಟ್ಟು ಬಂದಮೇಲೆ ನಾನು ಚೆಕ್ ಮಾಡ್ತೀನಿ. ಆವಾಗ ಸುಮಾರು ಜನಕ್ಕೆ ಹೋಗಿದ್ದು ಹೋಗ್ಬಿಟ್ಟಿದೆ, ಅಲ್ಲೇ ದೇವಸ್ಥಾನದಲ್ಲಿ ಹೋಗಿದ್ದೇವೆ,
ಅಲ್ಲೇ ಹೋಗಿದೆ. ಬಟ್ ಅಲ್ಲಿ ಹೋದ್ಮೇಲೆ ಒಂದೊಂದ್ಸರಿ ಹೋಗ್ತವೆ,
ಹೋಗ್ತವೆ. ಅದಕ್ಕೆ ಹೋಗಕ್ಕೆ ಮುಂಚೆನೇ ಇಲ್ಲೇ ಮಾಡಿಬಿಡ್ತಾವಲ್ಲ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಏನೋ ಒಂದು ಎಡವಟ್ಟುಗಳು ಮಾಡಿಬಿಡ್ತಾವಲ್ಲ, ಅಂಥದ್ದುಗಳು ಹೋಗ್ದವು ಅಲ್ಲೇ ಹೋಗ್ಬಿಡ್ತವೆ, ಹೋಗ್ಲಾರ್ದು ಹಂಗೆ ಇರ್ತವೆ.
ಇಲ್ಲೇ ತೊಂದರೆ ಕೊಡುತ್ತೆ.
ಅಂಥವು ನಾವು ನೋಡಿ ತೆಗಿತೀವಿ. ಹೋಗಕ್ಕೆ ಇಷ್ಟ ಇಲ್ದವು ಆಕ್ಸಿಡೆಂಟ್ ಮಾಡಿ ಹಾಸ್ಪಿಟ್ಲಿಗೆ ಕಳಿಸ್ಬಿಡ್ತವೆ. ಈ ಥರ ಮಾಡ್ತೇವೆ ಸರ್.
ಸೊ ಇವೆಲ್ಲನೂ ನಡೀತಾ ಇದ್ದಾವೆ.
ನಡೀತಾ ಇದೆ ಸರ್, ತುಂಬಾ ನಡೀತಾ ಇದೆ ನೋಡಿ. ಇವಾಗ ಎಷ್ಟೋ ಜನ ಬಸ್ಸಲ್ಲಿ ಹೋಗ್ಬೇಕಾದ್ರೆ, ಟೆಂಪೋಗಳು ಹೋಗ್ಬೇಕಾದ್ರೆ, ಅವ್ರವರು ಸ್ವಂತ ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕಾದ್ರೆ 3 ಜನ 4 ಜನ ಅಂತೆಲ್ಲ ಸೇರ್ಕೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ ಇಲ್ಲಿ ಆಕ್ಸಿಡೆಂಟ್ ಆಯಿತು, ಅಲ್ಲಿ ಆಕ್ಸಿಡೆಂಟ್ ಆಯಿತು ಅಂತ ಎಲ್ಲ ಇದೇ ಕೆಲಸಗಳು ಮಾಡೋದು.
ಬಟ್ ಇವು ಏನಕ್ಕೆ ಅವು ಅಂದ್ರೆ ಅವ್ರ ಜೊತೆನಲ್ಲಿ ಇವರನ್ನು ಕರ್ಕೊಂಡು ಹೋಗ್ಬೇಕಂತ.
ಹೌದು, ಅದಕ್ಕೋಸ್ಕರನೇ ಮಾಡೋದು ಅದು. ಬೇಕು ನೀನು ನನಗೆ, ನೀನು ಅಲ್ಲಿ ಹೋಗ್ಬಿಟ್ರೆ ನೀನು ಬಿಟ್ಬಿಟ್ಟು ಹೋಗ್ಬೇಕಲ್ವ, ನೀನು ನನಗೆ ಬೇಕು, ನೀ ಅದಕ್ಕೆ ನಿನ್ನ ಜೊತೆಲೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಜೊತೆಲಿ ಕರ್ಕೊಂಡು ಹೋಗ್ಬಿಡ್ತಾರೆ.
ಸೊ ಈ ಒಂದು ಕೆಲಸಗಳು ಆತ್ಮಗಳು ಮಾಡ್ತವೆ.
ಅದು ಸುಮಾರು ಜನಗಳಿಗೆ ನೋಡಿ ಸರ್, ಅದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಅದ್ರ ನೋವು ಏನಂತ. ಅದು ಗೊತ್ತಿಲ್ಲದವರು ಏನು ಬೇಕಾದ್ರೂ ಮಾತಾಡ್ತಾರೆ, ಏನು ಬೇಕಾದ್ರೂ ಹೇಳ್ತಾರೆ. ಇದನ್ನ ದೇವ್ರಿರೋದು ಸುಳ್ಳು ಹೇಳ್ತಾರೆ, ದೈವ ಗಾಳಿಗಳು ಇರೋದು ಸುಳ್ಳು ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಯಾಕಂದರೆ ಇಲ್ಲಿ ಬಂದವ್ರಿಗೆ ಗೊತ್ತಿರುತ್ತೆ ಅದ್ರ ಅನುಭವ ಏನು, ಅದ್ರ ನೋವು ಏನು, ಅದ್ರ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಬೇರೆದವ್ರಿಗೆ ಅವ್ರಿಗೆ ಅನುಭವ ಇರಲ್ಲ, ನೋವುಗಳಿರಲ್ಲ, ಅವರು ಎಲ್ಲ ಮಾತಾಡ್ತಾರೆ, ಎಲ್ಲನೂ ಹೇಳ್ತಾರೆ. ಆಯ್ತು ಆಯ್ತು, ಅವ್ರಿಗೆ ಒಂದಿನ ಆದಾಗಲೇ ಅದ್ರ ನೋವು ಏನಂತ ಗೊತ್ತಾಗುತ್ತೆ.
ಈ ಆತ್ಮದ್ದು ಆಯಸ್ಸು ಇಷ್ಟು ಇಷ್ಟು ವರ್ಷ ಅಂತ ಇರುತ್ತಲ್ಲ, ಆ ಆಯಸ್ ಕಂಪ್ಲೀಟ್ ಆಗೋವರೆಗೂ ಆ ದೇಹದಲ್ಲಿ ಇದ್ದು ಅದು ಆಯಸ್ ಮುಗಿದ ಮೇಲೆ ಆಟೋಮೆಟಿಕ್ ಅದೇ ಹೋಗ್ಬಿಡುತ್ತಾ?
ಹೌದು ಸರ್, ಅದ್ರ ಆಯಸ್ಸು ಇಷ್ಟಂತಿರುತ್ತೆ, ಅಲ್ಲಿವರೆಗೆ ಮೈಯಲ್ಲಿರುತ್ತೆ.
ಅಲ್ಲಿವರೆಗೂ ತೊಂದರೆ ಕೊಡುತ್ತೆ,
ಅದು ಮುಗಿದ ತಕ್ಷಣ ಅದು ಹೋಗಲೇಬೇಕು, ಹೋಗಲೇಬೇಕು, ಅದು ಹೋಗ್ಲಿಕ್ಕೆ ಇರೋಕ್ಕಿಲ್ಲ.
ಹೋಗ್ಬಿಡುತ್ತೆ. ಅಲ್ಲಿವರೆಗೂ ಇವರು ತೊಂದರೆ ಅನುಭವಿಸ್ತಾರೆ.
ಹೌದು, ಅಲ್ಲಿವರೆಗೆ ಮಾಡಿಬಿಡ್ರಿ, ಏನೇನು ಮಾಡ್ಬೇಕು ಅದೆಲ್ಲ ಮಾಡಿಬಿಟ್ಟಿರ್ತೈತಿ. ಅದು ಗೊತ್ತಿರುತ್ತೆ, ನಾನು ಇನ್ನೇನು ಹೊರಡ್ಬೇಕು ಅನ್ನೋಷ್ಟ್ರೊಳಗೆ ಏನೋ ಒಂದು ಮಾಡುತ್ತೆ.
ಅಷ್ಟರಲ್ಲಿ ಏನೋ ಒಂದು
ನನ್ನ ಆಯಸ್ಸು ಮುಗೀತು, ಇನ್ನೇನು ಇಷ್ಟು 1 ತಿಂಗಳಿದೆ, 2 ತಿಂಗಳು ಅನ್ನೋಷ್ಟ್ರೊಳಗೆ ಬೆಡ್ ರೆಸ್ಟ್ ಮಾಡಿಬಿಡ್ಸ, ಬೆಡ್ ಹಿಡ್ಕೊಂಬಿಡ್ತಾರೆ ಇವರು.
ಇವೆಲ್ಲ ಎಫೆಕ್ಟ್ ಮಾಡ್ತಾರೆ. ಸೊ ಈ ಥರ ಒಂದು ಮಾಲೆಗಳು ಹಾಕೋರಾಗ್ಬೋದು. ಸಾಮಾನ್ಯ ಜನಗಳಿಗೆ ಈ ಆತ್ಮಗಳು ಮೈ ಸೇರದೇ ಇರೋ ಥರ ಏನಾದರೂ ಹೇಳ್ಬೋದಾ ನೀವು? ಏನು ಜೋಪಾನ, ನೀವು ಲಾಸ್ಟ್ ವಿಡಿಯೋದಲ್ಲಿ ಒಂದು ನಿಂಬೆಹಣ್ಣು ಅಂತ ಹೇಳಿದ್ರಿ, ಅದು ಬಿಟ್ಟು ಕೂಡ ಈಗ ಮಾಲೆ ನಮ್ಗೆ ಗೊತ್ತಿಲ್ಲದ್ರೆ ಹಾಕೊಂಡ್ಬಿಟ್ಟಿರ್ತೀವಿ, ಆಲ್ರೆಡಿ ಅದು ಇರುತ್ತೆ ಮೇಲೆ, ನಮ್ಗೆ ಗೊತ್ತೇ ಆಗಲ್ಲ, ತೊಂದರೆಗಳು ಅನುಭವಿಸ್ತಾನೆ ಇರ್ತೀವಿ. ಇಂಥ ನಿಮ್ಮಂಥವ್ರ ಹತ್ರ ಬರಲೇಬೇಕಾ, ಇಲ್ಲ ಅವರೇ ಏನಾದರೂ ಮಾಡ್ಕೊಳ್ಳೋಕೆ ಆಪ್ಷನ್ ಇದೆಯಾ?
ಇಲ್ಲ, ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ. ಯಾವಾಗಲೂ ಅವ್ರ ಜೋಬಲ್ಲಿ ನಾನು ಒಂದು ಹೇಳ್ತೀನಿ ಅವ್ರಿಗೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರಾಯಿತು, om shakti ಮಾಲೆ ಹಾಕಿದಾರಾಯಿತು, ಬೇರೆ ಯಾವ್ದಾದ್ರು ಮಾಲೆ ಹಾಕಿದಾರಾಯಿತು, ನೀವು ಒಂದು ಹಸ್ರು ಕಲರ್ ಬಟ್ಟೆ ತೊಗೊಳ್ಳಿ. ಬಟ್ಟೆ ತೊಗೊಂಬಿಟ್ಟು ಅದಕ್ಕೆ ಒಂದು 11 ಲವಂಗ ತೊಗೊಳ್ಳಿ. 11 ಲವಂಗ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಪುಡಿ ಮಾಡಿ, ಲವಂಗನ ಪುಡಿ ಮಾಡಿಬಿಟ್ಟು ಅದಕ್ಕೆ ಪಚ್ಚ ಕರ್ಪೂರ ಸ್ವಲ್ಪ ಸೇರಿಸ್ಬಿಟ್ಟು ಆ ಬಟ್ಟೆನ ಮಡಚ್ಬೇಕು, ಸುತ್ತಬೇಕು ಹಿಂಗೆ. ಅದು ಯಾವ ದಾರ ಸುತ್ತಬೇಕಂದ್ರೆ ಕೆಂಪು ದಾರ ತೊಗೋಬೇಕು, ಬೇರೆ ಯಾವ ದಾರ ತೊಗೋಬಾರ್ದು. ಆ ಕೆಂಪು ದಾರ ತೊಗೊಂಡು ಅದಕ್ಕೆ 11 ಸುತ್ತಾಕಬೇಕು ಆ ಗಂಟಿಗೆ. ಚಿಕ್ಕದಾಗಿ ಇಷ್ಟೇ ಇರಬೇಕು ಗಂಟು ಅದು. ಈ ಸುತ್ತಬಿಟ್ಟು ಅದು ಯಾವಾಗಲೂ ನೀವು ಮುಂದ್ಗಡೆ ಜೋಬಲ್ಲಿ ಇಟ್ಕೊಳ್ಳಿ, ಜೋಬಲ್ಲಿ ಇಟ್ಕೊಳ್ಳಿ. ಏನು ನಿಮಗೆ ಅದಿದ್ರೂ ಅಡಚಣೆ ಇದ್ರೂ, ಗಾಳಿಗಳು ಇದ್ರೂ, ಮತ್ತು ಎಲ್ಲರೂ ನೀವು ದರ್ಶನ ಮಾಡೋಕೆ ಹೋದ್ರೆ ಆಕ್ಸಿಡೆಂಟ್ ಮಾಡೋದಾಯಿತು, ಯಾವ್ದು ಮಾಡೋದಾಯಿತು, ಎಲ್ಲನೂ ಸ್ಟಾಪ್ ಆಗುತ್ತೆ. ಆ ಗಾಳಿ ನಿಮ್ಮ ಮೈ ಮೇಲೆ ಇರಲ್ಲ, ಅದಕ್ಕೆ ಆ ಸ್ಮೆಲ್ಲಿಗೆ ಅದಕ್ಕೆ ಇರೋದಿಲ್ಲ, ಓಡೋಗ್ಬಿಡುತ್ತೆ. ಇದನ್ನು ಯಾವಾಗಲೂ ಪ್ರತಿಯೊಬ್ಬರು ಮಾಡ್ಕೋಬೋದು, ಅವರಂತಲ್ಲ ಎಲ್ಲರೂ ಮಾಡ್ಕೋಬೋದು. ಅಂದರೆ ಮುಂದೆ ಇರಬೇಕು, ಜೋಬಲ್ಲಿ ಮುಂದ್ಗಡೆ ಇರಬೇಕು ಅದು ಅಷ್ಟೇ. ಇದನ್ನು ಮಾಡಿಕೊಂಡ್ರೆ ಅನುಕೂಲ ಅವ್ರಿಗೆ, ಯಾವುದು ಗಾಳಿಗಳು ಮುಂದೆ ಬರಲ್ಲ, ಟಚ್ ಮಾಡಲ್ಲ.
ಸರಿ,
ಇದ್ರೂ ಓಡೋಗ್ಬಿಡುತ್ತೆ. ಆದರೆ ಇದು ಬಂದು ಸ್ವಲ್ಪ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ಗಂಟನೂ ಅಷ್ಟೇ.
ಸೂಪರ್.
ಆಮೇಲೆ ಮತ್ತೆ ಎಲ್ಲರೂ ಬಂದು ತಗ್ಸ್ಕೋಬೇಕು, ಮಾಡ್ಕೋಬೇಕು. ಇಲ್ಲ ಹಾಗೇ ನೀವು ನಮಗೆ ಪರ್ಮನೆಂಟೇ ಬೇಕಂದ್ರೆ ಪರ್ಮನೆಂಟಿಗೆ ಅಮಾವಾಸ್ಯೆ ಒಂದ್ಸರಿ ಚೇಂಜ್ ಮಾಡ್ಕೋಬೇಕು. ಅದನ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡಿ ಹೊಸದು ಹೊಸದು ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊಂಡು ಹೋಗ್ತಾ ಇದ್ದರೆ ಯಾವುದು ಎಲ್ಲ ಅನುಕೂಲ ಆಗುತ್ತೆ. ದುಡ್ಡು ಕಾಸು ಬರುತ್ತೆ, ಗಾಳಿಗಳು ಎಲ್ಲ ಓಡೋಗ್ಬಿಡ್ತವೆ.
ಕಂಪ್ಲೀಟ್ ಶುದ್ಧವಾಗಿರುತ್ತೆ. ಸೊ ನಿಮ್ಮ ಕಡೆ ನೀವು ಸೇಫ್ಟಿಗೋಸ್ಕರ ತಾಯ್ತ ಏನಾದರೂ ಮಾಡ್ಕೊಡೋದು, ಅದು ಕೂಡ ಸೇಮ್ ಇದೇ ಕೆಲಸ ಮಾಡುತ್ತಾ?
ಇದು ಮಾಡ್ಕೋಬೋದು.
ಇಲ್ಲ ತಾಯ್ತ ನೀವು ಕೊಡೋ ತಾಯ್ತ ತೊಂದರೆ ಅಂದರೆ ಅವ್ರಿಗೆ ಲೈಫ್ ಟೈಮಾ ಇಲ್ಲ ಒಂದು ಸ್ವಲ್ಪ ಲಿಮಿಟ್ ಐತಿ ಇಷ್ಟು ವರ್ಷ ಅಂತ
ಸೇಮ್ ಸರ್, ಎಲ್ಲ ಎಲ್ಲ ಗಾಳಿ ಒಂದು ಮೈ ಬಿಟ್ಟು ಬಿಡುಗಡೆ ಆಗೋ ಗಂಟನೂ ಅದು ಇಡಬೇಕು. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅದು ನಮ್ಮ ಮೈ ಮೇಲಿಂದ ಮುಂಚೆ ಯಾವ ಥರ ಇದ್ದೆ ನಾನು, ಇವಾಗ ಯಾವ ಥರ ಆಗಿದ್ದೀನಿ, ಈ ತಾಯಿತ ಹಾಕಿದ ಮೇಲೆ ಯಾವ ಥರ ಇತ್ತು, ಚೇಂಜಸ್ ಗೊತ್ತಾಗತ್ತೆ ಅವ್ರಿಗೆ. ಆವಾಗ ಗೊತ್ತಾದ ತಕ್ಷಣ ಆವಾಗ ತೆಗಿಬೋದು, ಏನು ತೊಂದರೆ ಇಲ್ಲ, ಮತ್ತೆ ಬರೋಲ್ಲ, ಅದು ಹೋಗ್ಬಿಡುತ್ತೆ. ಇದು ಅಷ್ಟೇ, ಈ ನಾನು ಹೇಳಿದ್ದೀನಲ್ಲ ಗಂಟು, ಇದು ಅಷ್ಟೇ. ಮುಂಚೆ ಅವ್ರಿಗೆ ಯಾವ ಥರ ಇತ್ತು, ಈ ಗಂಟು ಇಟ್ಟಿದ ಮೇಲೆ ಯಾವ ಥರ ಚೇಂಜಸ್ ಆಗಿದೆ ಅದು ಗೊತ್ತಾಗತ್ತೆ ಅವ್ರಿಗೆ.
ಅವ್ರ ಅನುಭವಕ್ಕೆ ಬರುತ್ತೆ.
ಬರುತ್ತೆ, 11 ದಿವಸ ಒಳಗೆ ಬಂದ್ಬಿಡುತ್ತೆ ಅವ್ರಿಗೆ.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ಈಗ ಅಯ್ಯಪ್ಪ ಸ್ವಾಮಿ ಮಾಲೆಗಳು ಹಾಕಿರೋರು ಆಗ್ಬೋದು, om shakti ಇಲ್ಲ ಒಂದಷ್ಟು ದೇವಸ್ಥಾನಗಳಿಗೆ ಟೀಮ್ ಸಮೇತ ಹೋಗ್ತಾ ಇರೋರಿಗೆ ಕೆಲವೊಂದು ಸರಿ ದುರ್ಘಟನೆಗಳು ನಡೀತವೆ, ಸಾಕಷ್ಟು ನ್ಯೂಸ್ಗಳಲ್ಲಿ ನೋಡಿರ್ತೀವಿ. ಸೊ ಇದು ಯಾಕೆ ಹಿಂಗಾಗುತ್ತೆ, ದೈವ ಸನ್ನಿಧಿಗೆ ಹೋಗ್ಬೇಕಾದ್ರೆ ಯಾಕೆ ಈ ಥರ ಅಪಶಕನ ಆಗ್ಬೋದು, ಒಂದು ಸಾವಾಗೋದು, ಇವೆಲ್ಲನೂ ತಪ್ಪಲ್ಲ ಅಂತ ನಾವು ಅನ್ಕೋತೀವಿ. ಸಾಕಷ್ಟು ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಬಟ್ ಅದು ಏನಕ್ಕೆ ಅಂದರೆ ಅದರಲ್ಲಿ ಯಾರೋ ಒಬ್ಬರಿಗೆ ಆತ್ಮದ ಸಮಸ್ಯೆ ಇತ್ತಂದ್ರೆ ಅದೊಂದು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲರನ್ನೂ ಡ್ಯಾಮೇಜ್ ಮಾಡುತ್ತೆ. ಸೊ ಈ ಒಂದಷ್ಟು ವಿಚಾರ ಸೊ ಮೇಡಮ್ ಅವ್ರ ಗಮನದಲ್ಲಿ ಬಂದಿರೋದನ್ನ ನಿಮ್ಮ ಮುಂದೆ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ rajeshwari ಮೇಡಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.